ಎಲ್ರಿಗೂ ನಮಸ್ಕಾರ. ಮಡೆನೂರು ಮನು ಮಾತಾಡ್ತಾ ಇದ್ದೀನಿ. ಕೋಣ ಪಿಕ್ಚರ್ ಸುಮಾರು ಪ್ರಮೋಷನ್ ನೋಡಿ ನೋಡ್ಬೇಕು ನೋಡ್ಬೇಕು ಅಂತ ಇವತ್ತು ಕಾಲಾವಕಾಶ ಕೂಡಿ ಬಂತು. ಇದರಲ್ಲಿ ತನಿಷಾ ಕುಪ್ಪಂಡ ಮೇಡಮ್ ಅವರು ನಿರ್ಮಾಣ ಮಾಡಿ ಹೀರೋಯಿನ್ ಆಗಿ ಆಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಕೋಮಲ್ ಸರ್ ಅವ್ರನ್ನ ಒಂದು ಸ್ವಲ್ಪ ಡಿಫ್ರೆಂಟ್ ಲುಕ್ಕಲ್ಲಿ ಒಂಥರ ವಿಶೇಷವಾಗಿ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಇನ್ನು ಸ್ಪೆಷಲ್ ಏನಪ್ಪ ಅಂತಂದರೆ, ನನ್ನ ಪ್ರೀತಿ ಎಲ್ಲ ಸ್ನೇಹಿತರು, ನಮ್ಮ ತುಕಾಲಿ ಸಂತು, ಮಂಜು ಪಾವಗಡ, ಹುಲಿ ಕಾರ್ತಿಕ್ಕು, ಸುಮಾರು ಹಲವಾರು ಕಾಮಿಡಿ ಆಕ್ಟರ್ ಎಲ್ಲ ಸುಮಾರು ಸೂಪರಾಗಿ ಕಾಮಿಡಿ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಇಂಟರ್ವಲ್ ಗಂಟ ಫುಲ್ ನಗಿಸ್ತಾ ಹೋಗ್ತಾರೆ. ಲಾಸ್ಟ್ ಅಂತೂ ಒಂದು 20 ನಿಮಿಷ ಸೀಟ್ನ ಒಂಥರ ಗ್ರಿಪ್ಪಾಗಿ ಹಿಡ್ಕೊಂಡು ಏನಾಗುತ್ತಪ್ಪ ಅನ್ನೋ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. ದಯಮಾಡಿ ಯಾರ್ಯಾರು ಈ ಸಿನಿಮಾನ ನೋಡಿಲ್ಲ, ಕೋಣ ಸಿನಿಮಾನ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ನಮಸ್ತೆ, thank you.
ಎಲ್ರಿಗೂ ನಮಸ್ಕಾರ. ಸೊ ಈಗ ತಾನೇ ಕೋಣ ಸಿನಿಮಾ ಇಂದ ಹೊರಗಡೆ ಬರ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್, ನಿಜವಾಗ್ಲೂ ನನ್ನ ಮನಸಾರೆ ಹೇಳಬೇಕು, ಒಂದು ಲೇಡಿ ಪ್ರೊಡ್ಯೂಸರ್ ಅಂತ ಧೈರ್ಯ ಮಾಡಿ ಇನ್ವೆಸ್ಟ್ ಮಾಡೋಕ್ಕೆ ಮುಂದಾದಂತಹ ತನಿಷಾಗೆ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಯಾಕಂತಂದ್ರೆ ಸಿನಿಮಾ ನಿರ್ಮಾಣ ಮಾಡೋದು, ಕಲಾವಿದರಾಗೋದು ಒಂದು ಬೇರೆ ಥರ ಆಗಿರುತ್ತೆ. ಕಲಾವಿದರ ಹೋಗಿ ನಾವು ಆ್ಯಕ್ಟ್ ಮಾಡಿ ಬರ್ತೀವಿ ಅಥವಾ ಪ್ರಮೋಷನ್ ಆಕ್ಟಿವಿಟಿಲಿ ಪಾಲ್ಗೊಳ್ತೀವಿ. ಆದರೆ ನಿರ್ಮಾಣ ಮಾಡಿ ಸಿನಿಮಾನ ರಿಲೀಸ್ ಮಾಡ್ತಿದ್ದೀರಲ್ಲ, ಅದು ಮೊದಲನೇ ಹೆಜ್ಜೆಯ ಸಕ್ಸಸ್. ಆಲ್ರೆಡಿ ಅದನ್ನು ಅವರು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದಾರೆ. ಅದ್ಭುತವಾದಂತಹ ಒಂದು ಟೆಕ್ನಿಕಲ್ ಆಸ್ಪೆಕ್ಟ್ ಇರುವಂತಹ ಒಂದು ಸಿನಿಮಾ ಅಂತ ಹೇಳ್ಬೋದು. ಆ್ಯಂಡ್ ಫ್ರೇಮ್ ತುಂಬ ಯಾವುದೇ ಒಂದು ಸೀನ್ಸಲ್ಲಿ ನೋಡಿದ್ರು ತುಂಬ ಕಲಾವಿದರಿದ್ದಾರೆ. ಎಲ್ಲರೂ ಒಂಥರ ಬ್ಯೂಟಿಫುಲ್ ಆಗಿರುವಂತಹ ಆರ್ಟಿಸ್ಟ್ಗಳನ್ನ ಕ್ಯಾಸ್ಟಿಂಗ್ ನೋಡ್ತಾ ಇರ್ಬೋದು. ಸೊ ಎಲ್ಲ ಕಡೆ ಆ ಕಡೆ ಈ ಕಡೆ ಎಲ್ಲ ನೋಡಿದ್ರು ತುಂಬ ಒಂಥರ ನನಗೆ ನಮ್ಮ ಇಂಡಸ್ಟ್ರಿಯಲ್ಲಿ ಇಷ್ಟು ಜನ ಕಲಾವಿದರಿದ್ದಾರಲ್ವಾ, ಅವ್ರಿಗೆಲ್ಲ ಅವಕಾಶ ಕೊಡ್ಬೋದಲ್ವಾ, ನಾವ್ ಯಾಕೆ ಬೇರೆ ಕಡೆಯಿಂದ ಕಲಾವಿದರನ್ನ ಕರ್ಕೊಂಡು ಬರ್ತಿದೀವಿ ಅಂತಂದ್ರೆ, ಇದೆಲ್ಲದಕ್ಕೂ ಲೈವ್ ಎಕ್ಸಾಂಪಲ್ ಯಾಕೆ ಅಂತ ಹೇಳಿದ್ರೆ, this only because of Tanisha. ಅವ್ರು ಸಂಪಾದನೆ ಮಾಡ್ತಿರುವಂತಹ ಒಂದು ಫ್ರೆಂಡ್ಶಿಪ್ ಅಂತ ಹೇಳ್ಬೋದು. ಸೊ ಆ ಒಂದು ಫ್ರೆಂಡ್ಶಿಪ್ಪೇ ಇಲ್ಲಿವರೆಗೂ ನಮಗೆ ತಂದು ಬಿಟ್ಟಿದೆ. ಸೊ ಆ ಒಂದು ಸಕ್ಸಸ್ನ ಅವ್ರು ಸೆಲೆಬ್ರೇಟ್ ಮಾಡಬೇಕು, ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾ ಬರಬೇಕು ಅಂತ ಹೇಳಿದ್ರೆ ನೀವೆಲ್ಲರೂ ಇವತ್ತೇ ಅಂದ್ರೆ ಈ ಕ್ಷಣನೇ ಕೋಣ ಸಿನಿಮಾನ ಬುಕ್ ಮಾಡಿ, ಬುಕ್ ಮೈ ಶೋನಲ್ಲಿ ಹೌಸ್ಫುಲ್ ಶೋ ತೋರಿಸಿ ಅಂತ ನಿರ್ಮಾಪಕರು ಉಳಿದ್ರೆ ಇನ್ನೊಂದು ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾಗಳು ಬರುತ್ತೆ, ಇಂಥ ಕಲಾವಿದರು ಕೂಡ ಉಳಿತಾರೆ, ಎಷ್ಟೋ ಜನಕ್ಕೆ ಒಂದು ಆಸ್ಪದ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಅಂಡ್ ಕೋಮಲ್ ಸರ್ ನಾವು ಒಂದು ಫ್ರೇಮಲ್ಲಿ ನೋಡಿದ್ವಿ, ಆಸ್ ಅ ಕಮಿಡಿಯನ್ ಆಗಿ ಅವ್ರನ್ನ ನೋಡಿದ್ವಿ. ಆದ್ರೆ ಅವ್ರು ಇಂಥ ಒಂದು ಅದ್ಭುತವಾದಂತಹ ಒಂದು ಕಲಾವಿದರಿದ್ದಾರೆ. ಮತ್ತೆ ಒಂದು ಸೆಕೆಂಡ್ ಹಾಫ್ ಅಂತೂ ಅದು ಅವರೇನಾ ಅಂತ ನಾವು ಅಸ್ಟಾನಿಶ್ ಆಗ್ಬಿಡ್ಬೇಕು, ಅಷ್ಟು ಬ್ಯೂಟಿಫುಲ್ ಆಗಿದೆ. ಅಂಡ್ ಕ್ಯಾಮ್ರಾ ವರ್ಕ್ ಅಂತೂ ಎಕ್ಸ್ಟ್ರಾರ್ಡಿನರಿ. ಸೊ ಇಷ್ಟೆಲ್ಲ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ಕೋಣ ಸಿನಿಮಾನ ಇವಾಗಲೇ ಬಂದು ಥಿಯೇಟರ್ ನೋಡಿ. Thank you so much.
ನಮಸ್ಕಾರ. ಪಿಕ್ಚರ್ ನೋಡಿದೆ, ತುಂಬ ಚೆನ್ನಾಗಿತ್ತು. ನನಗೆ ಈ ಥರ ಸಸ್ಪೆನ್ಸು ಥ್ರಿಲ್ಲರ್ ಮೂವಿ ಅಂದರೆ ತುಂಬ ಇಷ್ಟ. ಅದು ಮೇಡಮ್ ತನಿಷಾ ಮೇಡಮ್ ಕರೆದೆ ಅಂತ ತುಂಬ ಖುಷಿಯಾಗಿ ಬಂದೆ. ಅದೇ ಥರ ನಾನು ಖುಷಿಯಾಗಾದೆ. ಪಿಕ್ಚರ್ ನೋಡೋದು ಕೂಡ ಪೂರ್ತಿ ಆಯಿತು. ತುಂಬ ಚೆನ್ನಾಗಿತ್ತು. ಒಂದು ನಿರ್ಮಾಪಕಿಯಾಗಿ ಮತ್ತು ನಟಿಯಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮು. ತುಂಬ ಖುಷಿ ಆಯಿತು. ಈ ಪಿಕ್ಚರು ಇವತ್ತು ನೋಡಿದಂತೆ ನನಗೆ ತುಂಬ ಸಮಾಧಾನ ಆಯಿತು. ಇದೇ ನಾವೇನು ಖುಷಿ ಆದರೂ ಅದೇ ಥರ ವೀಕ್ಷಕರು ಕೂಡ ಖುಷಿ ಆಗಬೇಕು, ಬಂದು ನೋಡಬೇಕು. ಬುಕ್ ಮೈ ಶೋಲಿ ಫುಲ್ ಆಗಬೇಕು. ನಮ್ಮ ಕನ್ನಡ ಚಿತ್ರ ಯಾವಾಗಲೂ ಈ ಥರ ಥಿಯೇಟ್ರ್ಗಳು ತುಂಬಿ ತುಳುಕ್ಬೇಕಂತ ನನ್ನ ಕಡೆಯಿಂದ ಒಂದ್ಸಲಿ ಶುಭ ಹಾರೈಸ್ತೀನಿ. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆಲ್ the best Kona team ಎಲ್ಲರಿಗೂ. ಕೋಮಲ್ ಸರ್ಗೂ ಸ್ಪೆಷಲ್ ಆಗಿ ಒಂದು ಆಲ್ the best ಹೇಳ್ತೀನಿ. Thank you, thank you, thank you.
Sir, ನಿಮ್ಮ ಸ್ಟೈಲಲ್ಲಿ ಹೇಳಿ ಸರ್, ಜಾಲಿ ಜಾಲಿ.
ಜಾಲಿ ಜಾಲಿ, ಎಲ್ಲ ಜಾಲಿ.
ಸಿನಿಮಾ ಫುಲ್ ಜಾಲಿ ಅಂತ ಕೇಳ್ತಾ ಇದ್ರು.
ಕೋಣ ಸಿನಿಮಾ ನಿಜವಾಗ್ಲೂ ನನಗೆ ಈ ಕಾಮಿಡಿ ಮತ್ತು ಥ್ರಿಲ್ಲರ್ ಎರಡೂ ಇರೋದ್ರಿಂದ ನಿಜವಾಗ್ಲೂ ಜಾಲಿ ಜಾಲಿ ಅನಿಸ್ತು. ನನ್ನ ಕಡೆಯಿಂದ ಒಂದು ಜಾಲಿ ಜಾಲಿ, ಎಲ್ಲ ಜಾಲಿ. Okay, thank you.
Thank you, thank you so much.